ನಮಸ್ಕಾರ. ಚಿತ್ರದುರ್ಗದಲ್ಲೂ darshan ಗ್ಯಾಂಗ್ ಸ್ಥಳ ಮಹಜರು. darshan ಗ್ಯಾಂಗ್ ಅನ್ನ ಕರೆದುಕೊಂಡು ಹೋಗಿ ಚಿತ್ರದುರ್ಗದಲ್ಲೂ ಪೊಲೀಸರು ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಆರೋಪಿ ನಂಬರ್ ನಾಲ್ಕು ರಾಘವೇಂದ್ರ ಮನೆಯಲ್ಲಿ ಸ್ಥಳ ಮಹಜರಾಗ್ತಾ ಇದೆ. ನಾಲ್ವರು ಆರೋಪಿಗಳನ್ನ ಕರೆದೊಯ್ದು ಖಾಕಿ ಮಹಜರ್ ಮಾಡ್ತಾ ಇದೆ. ನಾಲ್ಕನೇ ಆರೋಪಿ ರಾಘವೇಂದ್ರ, ಆರನೇ ಆರೋಪಿ ಜಗದೀಶ್, ಏಳನೇ ಆರೋಪಿ ಅನುಕುಮಾರ್ ಹಾಗೆ ಎಂಟನೇ ಆರೋಪಿ ರವಿಶಂಕರ್. ಈ ನಾಲ್ವರನ್ನ ಸಹ ಕರೆದುಕೊಂಡು ಹೋಗಿ ಚಿತ್ರದುರ್ಗದಲ್ಲಿ ಪೊಲೀಸರು ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಚಿತ್ರದುರ್ಗದ ಹಲವು ಕಡೆ ಪೊಲೀಸರಿಂದ ಸ್ಥಳ ಮಹಜರಾಗಿದೆ. ಮೊದಲಿಗೆ ರಾಘವೇಂದ್ರನನ್ನ ಮಾತ್ರ ಕರೆದುಕೊಂಡು ಹೋಗಿ ಎರಡು ದಿನಗಳ ಹಿಂದೆ ಸ್ಥಳ ಮಹಜರ್ ಮಾಡಿದ್ರು. ಆದ್ರೆ ಕಿಡ್ನಾಪ್ ನಲ್ಲಿ ನಾಲ್ವರು ಸಹ ಭಾಗಿಯಾಗಿದ್ರಿಂದಾಗಿ ನಾಲ್ಕು ಜನರನ್ನ ಸಹ ಚಿತ್ರದುರ್ಗಕ್ಕೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರನ್ನ ಮಾಡ್ಲಾಗ್ತಾ ಇದೆ. ರಾಘವೇಂದ್ರ ನಿವಾಸದಲ್ಲಿ ಸ್ಥಳ ಮಹಜರ್ ಮಾಡ್ಲಾಗ್ತಾ ಇದೆ. ರಾಘವೇಂದ್ರ ಮನೆ ಮಾಲೀಕನನ್ನ ಸಹ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ darshan ಅಭಿಮಾನಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಮನೆಯಲ್ಲಿ ಪೊಲೀಸರು ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಮೃತ renuka swami ಕಿಡ್ನಾಪ್ ಮಾಡಿದವನು ರಾಘವೇಂದ್ರ. ಇವನಿಗೆ ಸಾಥ್ ಕೊಟ್ಟಿದ್ದು ಜಗದೀಶ್, ಅನುಕುಮಾರ್ ಹಾಗೆ ರವಿಶಂಕರ್. ಹಾಗಾಗಿ ನಾಲ್ಕು ಜನನ್ನು ಸಹ ಚಿತ್ರದುರ್ಗಕ್ಕೆ ಕರೆದುಕೊಂಡು ಹೋಗಿ ಸ್ಥಳ ಮಹಜರ್ ಮಾಡ್ಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ರಾಘವೇಂದ್ರ ನಿವಾಸದಲ್ಲಿ ಪೊಲೀಸರು ಸ್ಥಳ ಮಹಜರನ್ನ ನಡೆಸ್ತಾ ಇರೋದು. ನಾಲ್ಕು ಜನ ಆರೋಪಿಗಳನ್ನು ಸಹ ಕರೆದುಕೊಂಡು ಹೋಗಿದ್ದಾರೆ, ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ. ಆರೋಪಿ ರಾಘವೇಂದ್ರ ಮನೆಯಲ್ಲಿ ಸ್ಥಳ ಮಹಜರು. ಮನೆ ಮಾಲೀಕರಾದ ಗೌರಮ್ಮನನ್ನ ವಿಚಾರಣೆ ಮಾಡಲಾಗಿದೆ. ಪಕ್ಕದ ಮನೆಯವರ ವಿಳಾಸವನ್ನ ಬರೆಸ್ಕೊಳ್ತಾ ಇದ್ದಾರೆ ಪೊಲೀಸರು. ವಿಳಾಸ ಮಾಹಿತಿಯನ್ನ ನೀಡೋದಕ್ಕೆ ಸ್ಥಳೀಯರ ಹಿಂದೇಟ್ ಹಾಕ್ತಾ ಇದ್ದಾರೆ. ಆದ್ರೆ ಗ್ರಾಮಸ್ಥರ ಮನವೊಲಿಸಿ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ಪೊಲೀಸರು. ರಘು ಮನೆ ಬಾಗಿಲು ಹಾಕೊಂಡು ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆರೋಪಿ ರಾಘವೇಂದ್ರ ಮನೆಯಲ್ಲಿ ಸ್ಥಳ ಮಹಜರಾಗ್ತಾ ಇದೆ. ಮನೆ ಬಾಗಿಲನ್ನ ಕ್ಲೋಸ್ ಮಾಡಿ ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಮನೆ ಮಾಲೀಕರಾಗಿದ್ದಂತಹ ಗೌರಮ್ಮ ಇವರ ವಿಚಾರಣೆಯನ್ನ ಸಹ ನಡೆಸ್ತಾ ಇದ್ದಾರೆ ಪೊಲೀಸರು. ಜೊತೆಗೆ ಅಕ್ಕಪಕ್ಕದ ಮನೆಯವರ ವಿಳಾಸ ಕೇಳ್ತಾ ಇದ್ದಾರೆ, ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಆದ್ರೆ ಅವರಿಗೆ ಭಯ, ಏನ್ ಸುಮ್ನೆ ನಾವು ಈ ಕೇಸ್ನಲ್ಲಿ ಏನಾದ್ರೂ ತಗ್ಲಾಕೊಂಡ್ ಬಿಡ್ತೀವ ಅನ್ನುವಂಥ ಭಯ. ಹಾಗಾಗಿ ಯಾರು ಸಹ ವಿಳಾಸವನ್ನ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಗ್ರಾಮಸ್ಥರ ಮನವೊಲಿಕೆ ಮಾಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಈಗ ಪೊಲೀಸರು. ಮನೆ ಮಾಲೀಕರಾಗಿರುವಂತಹ ಗೌರಮ್ಮ ವಿಚಾರಣೆಯನ್ನ ಸಹ ಪೊಲೀಸರು ನಡೆಸ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈಗ ಆರೋಪಿ ರಾಘವೇಂದ್ರ ಮನೆಯಲ್ಲಿ ಸ್ಥಳ ಮಹಜರ್ ಕಾರ್ಯ ಆಗ್ತಾ ಇದೆ, ಇನ್ನೂ ಸಹ ಸ್ಥಳ ಮಹಜರ್ ಕಾರ್ಯ ಆಗ್ತಾ ಇದೆಯಾ? ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅಲ್ಲಿ?
ಎಸ್ ಪ್ರಗತಿ, ಏನು ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ರಾಘವೇಂದ್ರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರ್ಕೊಂಡೋಗಿ ಕೊಲೆ ಮಾಡ್ಲಿಕ್ಕೆ ಪ್ರಮುಖ ಕಾರಣ ವ್ಯಕ್ತಿ ಅಂದ್ರೆ ಈ ಒಂದು ಆರೋಪಿ ಎ ಫೋರ್ ರಾಘವೇಂದ್ರ. ರಾಘವೇಂದ್ರ ಮನೆಯ ಬಳಿ ಈಗಾಗಲೇ ಏನು ಮೆದೇಳಿ, ಚಿತ್ರದುರ್ಗ ನಗರದ ಮೆದೇಳಿ ರಸ್ತೆ ಬಳಿ ಇರ್ತಕ್ಕಂಥ ಗಣೇಶ್ ನಗರದಲ್ಲಿ ಇರ್ತಕ್ಕಂಥ ಬಾಡಿಗೆ ಮನೆಯಲ್ಲಿ ರಘು ಅವರ ಮನೆಯ ಮಹಜರ್ ನಡೀತಾ ಇದೆ. ರಘು ಅವರ ಜೊತೆಗೆ ಮೂವರು ಆರೋಪಿಗಳನ್ನು ಕರೆತಂದು ಈಗಾಗಲೇ ಮಹಜರ್ ಮಾಡಲಾಗ್ತಿದೆ. ಜೊತೆಗೆ ಪರಿಶೀಲನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ darshan ಅಂಡ್ ಗ್ಯಾಂಗ್ ಈ ರಾಘವೇಂದ್ರ ಅವರಿಗೆ ಐದು ಲಕ್ಷ ಹಣ ಕೊಟ್ಟಿರ್ತಕ್ಕಂಥ ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿರೋ ಹಿನ್ನೆಲೆಯಲ್ಲಿ ಆ ಒಂದು ಹಣವನ್ನು ಸೀಸ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ರೇಣುಕಾಸ್ವಾಮಿಯನ್ನು ಹತ್ಯೆ ಆದ ನಂತರದಲ್ಲಿ ಕೊರಳಲ್ಲಿದ್ದಂತ ಚೈನನ್ನು ಕೂಡ ಈ ರಾಘವೇಂದ್ರ ಕಿತ್ಕೊಂಡಿದ್ದ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಪೊಲೀಸರು ಸಿಕ್ಕಿರೋದ್ರಿಂದಾಗಿ ಎಲ್ಲಾ ರೀತಿಯ ಇಂಚು ಇಂಚು ಶೋಧವನ್ನು ಶೋಧ ಕಾರ್ಯವನ್ನು ಕೂಡ ಈಗಾಗಲೇ ಬೆಂಗಳೂರಿನ ಪೊಲೀಸರು ಈಗಾಗಲೇ ಮಾಡ್ತಾ ಇರ್ತಕ್ಕಂಥದ್ದು. ಏನು ಅಕ್ಕಪಕ್ಕದವರನ್ನು ಕೂಡ ಮಾಹಿತಿ ಕೇಳಿದ ಸಂದರ್ಭದಲ್ಲಿ ಯಾರು ಕೂಡ ಸರಿಯಾಗಿ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಅವರದೇ ಮನೆಯ ಮಾಲೀಕರಾದಂತ ಗೌರಮ್ಮ ಅವ್ರ ಬಳಿ ಮಾಹಿತಿಯನ್ನು ತಗೊಂಡು ಎಲ್ಲ ರೀತಿಯ ಸಹಕಾರದೊಂದಿಗೆ ಮಹಜರು ನಡೆಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ನೋಡ್ತಾ ಇದ್ರೆ ಏನಂತಂದ್ರೆ ರಘು ಅವರು ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಆಗಿರೋದ್ರಿಂದ ಅರ್ಧ ಗಂಟೆಯಿಂದನೂ ಕೂಡ ಸತತವಾಗಿ ಅರ್ಧ ಗಂಟೆಯಿಂದನೂ ಕೂಡ ಇನ್ನು ಮಹಾಜರ್ ನಡೀತಾ ಇದ್ದಾನೆ ಅಂತ ಹೇಳ್ಬೋದು ಪ್ರಗತಿ.
ಎಸ್ ಕಿರಣ್, ಅಕ್ಕಪಕ್ಕದ ಮನೆಯವರ ವಿಳಾಸ ಮಾಹಿತಿಯನ್ನ ಕೇಳೋದಕ್ಕೆ ಹೋದ್ರೆ ಅವರು ಮಾಹಿತಿ ಕೊಡೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರಂತೆ.
ಖಂಡಿತ ಪ್ರಗತಿ, ಈ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿರೋದ್ರಿಂದ ಎಲ್ಲರೂ ಕೂಡ ಜನರು ನಮ್ಗೆ ಯಾಕೆ ಅಂತಕ್ಕಂಥ ಒಂದು ಒಂದು ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರು ತಮ್ಮ ಹುಚ್ಚು ಅಭಿಮಾನಕ್ಕಾಗಿ ಈ ರೀತಿಯ ಕೊಲೆ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ. ನಿಜಕ್ಕೂ ಕೂಡ ಒಂದು ಅಮಾಯಕ ರೇಣುಕಾಸ್ವಾಮಿ ಈ ಈ ರೀತಿ ಬರ್ಬರವಾಗಿ ಕೊಲೆ ಮಾಡಬಾರ್ದಾಗಿತ್ತು ಅಂತಕ್ಕಂಥ ಮಾತನ್ನು ಕೂಡ ಸ್ಥಳೀಯವಾಗಿ ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥದ್ದು. ಆದ್ದರಿಂದಾಗಿ ಈ ಒಂದು ಮಹಜರು ವೇಳೆ ಬಂದ ಸಂದರ್ಭದಲ್ಲೂ ಕೂಡ ಯಾರು ಕೂಡ ಪೊಲೀಸರು ಮಾಹಿತಿ ಕೇಳಿದಾಗ ಮಾಹಿತಿ ಕೊಡೋದಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ. ಹಾಗಾಗಿ ಏನು ಬಂದ ಸಂದರ್ಭದಲ್ಲಿ ಪೊಲೀಸರು ಆ ಮನೆಯ ಯಾರಿದ್ದಾರೆ, ಮನೆಯೊಳಗೆ ಯಾರಾದ್ರೂ ಇದ್ದ ಸಂದರ್ಭದಲ್ಲಿ ಅಥವಾ ಮನೆಯ ಮಾಲೀಕರನ್ನೇ ಮಾತಾಡ್ಕೊಂಡು ಮಾಹಿತಿಯನ್ನ ಕಲೆ ಹಾಕೊಂಡು ಸ್ಥಳ ಮಹಜರು ಮತ್ತು ಪರಿಶೀಲನೆ ನಡೆಸ್ತಾ ಇದ್ದಾರೆ. ನಂತರ ಈ ಒಂದು ರಘು ನಿವಾಸ ಮಹಜರು ಅಥವಾ ಪರಿಶೀಲನೆ ಆಗಿದ್ದ ನಂತರ ಆದ ನಂತರ ನೆಕ್ಸ್ಟ್ ಏನು ರವಿ ಎ ಏಟ್ ಆಗಿರ್ತಕ್ಕಂಥ ರವಿ ಏನು ಕಾರ್ ಚಾಲಕ ಆಗಿರ್ತಾನೆ, ಆ ಕಾರ್ ಚಾಲಕನ ಒಂದು ಕಾರನ್ನ ಸೀಜ್ ಮಾಡ್ತಕ್ಕಂಥ ಕೆಲಸ ಕೂಡ ಆಗ್ತದೆ ಅಂತ ಅಂತ ಹೇಳ್ಬೋದಾಗಿದೆ. ನೆಕ್ಸ್ಟ್ ಮಹಜರು ಕಾರ್ಯ ಮುಂದುವರಿಸುತ್ತೆ ರವಿ ಅವರ ನಿವಾಸದ ಬಳಿ ಅಂತ ಹೇಳ್ಬೋದು. ಅದು ಕೂಡ ಇಲ್ಲೇ ಕೂದಲಳೆ ಅಂತರದಲ್ಲಿ ಮೂರಾರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಐನಹಳ್ಳಿ ಕುರುಬಟ್ಟಿಯಲ್ಲಿರ್ತಕ್ಕಂಥ ನಿವಾಸದಲ್ಲಿ ಈ ಒಂದು ಮಹಜರು ಕಾರ್ಯ ನಡೆಯುತ್ತೆ ಅಂತ ಹೇಳ್ಬೋದು ಪ್ರಗತಿ.
ಕಿರಣ್, ಮತ್ತಷ್ಟು ಮಾಹಿತಿ ಪಡೆದುಕೊಳ್ತೀನಿ. ಇನ್ನ ರೇಣುಕಾ ಸ್ವಾಮಿಯ ಚಿನ್ನದ ಚೈನ್ ರಾಘವೇಂದ್ರಗೆ ನೀಡಿರೋ ಶಂಕೆ. ಹತ್ಯೆ ಬಳಿಕ darshan ರಾಘವೇಂದ್ರಗೆ ರೇಣುಕಾ ಸ್ವಾಮಿಯ ಚಿನ್ನದ ಚೈನ್ ಅನ್ನ ನೀಡಿರುವಂತಹ ಮಾಹಿತಿ ಸಿಗ್ತಾ ಇದೆ. ಐದು ಲಕ್ಷ ರಿಕವರಿಗೂ ಈಗ ಶೋಧ ಕಾರ್ಯ ಮುಂದುವರೆದಿದೆ. ಮಹಜರು ವೇಳೆ ರಾಘವೇಂದ್ರ ಮನೆ ಬಳಿ ಜನ ಸೇರಿದ್ದಾರೆ. ಆರೋಪಿಗಳನ್ನ ವೀಕ್ಷಿಸೋದಕ್ಕೆ ಜನರು ದೌಡಾಯಿಸಿದ್ದಾರೆ. ಕಳೆದ ಮೂವತ್ತು ನಿಮಿಷದಿಂದ ರಾಘವೇಂದ್ರ ಮನೆಯಲ್ಲಿ ಶೋಧ ಕಾರ್ಯ.
ಮಹಜರ್ ವೇಳೆ ರಾಘವೇಂದ್ರ ಮನೆ ಮುಂದೆ ಜನ ಸೇರಿದ್ದಾರೆ. ಮೂವತ್ ನಿಮಿಷದಿಂದ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಆರೋಪಿಗಳನ್ನ ನೋಡೋದಕ್ಕೆ ಅಂತ ವೀಕ್ಷ ಅಲ್ಲಿರುವಂತಹ ಜನ ಬರ್ತಾ ಇದ್ದಾರೆ. ಮಹಜರ್ ವೇಳೆ ರಾಘವೇಂದ್ರ ಮನೆ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಐದು ಲಕ್ಷ ಹಣವನ್ನ ಏನು ರಾಘವೇಂದ್ರನಿಗೆ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಹಣವನ್ನ ರಿಕವರಿ ಮಾಡೋದಕ್ಕೆ ಆ ಹಣದ ಶೋಧ ಕಾರ್ಯ ಸಹ ಪೊಲೀಸರು ನಡೆಸ್ತಾ ಇದ್ದಾರೆ. ಕಳೆದ ಮೂವತ್ತು ನಿಮಿಷದಿಂದ ಸಹ ಶೋಧ ಕಾರ್ಯ ಆಗ್ತಾ ಇದೆ. ಎಸ್, ಆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ರಾಘವೇಂದ್ರ ಅವರ ಮನೆ ಹತ್ರ ಜನ ಯಾವ ರೀತಿಯಾಗಿ ಸೇರಿದ್ದಾರೆ ಅಂತ. ನಾಲ್ಕು ಆರೋಪಿಗಳನ್ನ ಕರೆದುಕೊಂಡು ಹೋಗಿ ರಾಘವೇಂದ್ರ ಮನೆಯಲ್ಲಿ ಶೋಧ ಕಾರ್ಯ ಮಾಡ್ಲಾಗ್ತಾ ಇದೆ. ಸ್ಥಳ ಮಹಜರ್ ನಡೆಸ್ತಾ ಇದ್ದಾರೆ ಪೊಲೀಸರು. ಆ ಸಂದರ್ಭದಲ್ಲಿ ಯಾರಿ ಯಾವ ರೀತಿಯಾಗಿ ಜನ ಅಲ್ಲಿ ಸೇರಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಕಳೆದ ಮೂವತ್ತು ನಿಮಿಷದಿಂದಲೂ ಸಹ ಮಹಜರಾಗ್ತಾ ಇದೆ. ಜನ ಅದನ್ನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಅಲ್ಲಿ ಆರೋಪಿಗಳನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರ್ ಒಂದ್ ಕಡೆ ಮಾಡ್ತಾ ಇದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಅದನ್ನ ನೋಡೋದಕ್ಕೆ ಅಂತಾನೆ ಅಲ್ಲಿ ಜನ ಬಂದಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ.
ಖಂಡಿತ ಪ್ರಗತಿ, ಏನಂತಂದ್ರೆ ಈ ಒಂದು ಪ್ರಕರಣ ಕೂಡ ಜನರಿಗೆ ಇದು ಈ ರೀತಿ ಆಗ್ತಾ ಅಂತ ಅವರು ಕೂಡ ಕನ್ಸಲ್ಲಿ ಅನ್ಕೊಂಡಿರಲಿಲ್ಲ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ರಘು ಅವರು ಈ ರೀತಿ ಭಾಗಿಯಾಗ್ತಾರೆ ಅಂತಕ್ಕಂಥ ಒಂದು ಶಾಕಲ್ಲೂ ಕೂಡ ಜನಸಂಖ್ಯೆ ಹೆಚ್ಚಾಗಿದೆ ಇಲ್ಲ ಅಂತ ಹೇಳ್ಬೋದಾಗಿದೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಹಜರು ಮಾಡ್ತಕ್ಕಂಥ ಸ್ಥಳದಲ್ಲಿ ಈಗಾಗಲೇ ಜನರು ಅಕ್ಕಪಕ್ಕದ ಏರಿಯಾದವರು ಕೂಡ ಬಂದು ಜಮಾವಣೆಗೊಂಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಏನಂತಂದ್ರೆ ರಘು ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ darshan ಡಿ ಗ್ಯಾಂಗ್ ಕಡೆಯಿಂದ ಐದು ಲಕ್ಷ ಹಣವನ್ನ ಪಡೆದಿದ್ರು. ಆ ಹಣವನ್ನ ಸೀಸ್ ಮಾಡ್ಲಿಕ್ಕೋಸ್ಕರನೇ ಇಷ್ಟೊಂದು ಮಹಜರು ಇಂಚಿಂಚಾಗಿ ನಡೀತಾ ಇದೆ, ಮಹಜರು ಪರಿಶೀಲನೆ ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ತಿಳಿದಂತ ಸ್ಥಳೀಯರು ಕೂಡಲೇ ಮನೆಯ ಮುಂದೆ ಜಮಾವಣೆಗೊಂಡಿರ್ತಕ್ಕಂಥದ್ದು. ಇದರಿಂದಾಗಿ ಏನಂತಂದ್ರೆ ಈ ರೀತಿಯ ಒಂದು ಕೊಲೆ ಯಾಕೆ ಮಾಡ್ಬೇಕಾಗಿತ್ತು, ನಿಜಕ್ಕೂ ಕೂಡ ರೇಣುಕಾಸ್ವಾಮಿ ಕೊಲೆಗಾಗಿ ಈ ರೀತಿಯ ಡೀಲ್ ಆಗ್ಬಾರ್ದಾಗಿತ್ತು ಅಂತಕ್ಕಂಥ ಮಾಹಿತಿಯನ್ನು ಕೂಡ ಎಲ್ಲ ಒಂದು ಗುಸು ಗುಸು ಮಾತಾಡ್ತಾ ಇದ್ದಾರೆ. ಯಾರು ಕೂಡ ಬಹಿರಂಗವಾಗಿ ಬರ್ತಾ ಇಲ್ಲ. ಇದನ್ನೆಲ್ಲ ನೋಡಿದಾಗ ನಿಜಕ್ಕೂ ಕೂಡ ಈ ಒಂದು ಸ್ಥಳ ಪರಿಶೀಲನೆ ಮಹಜರ್ ಬಳಿಕ ಪರಿಶೀಲನೆ ಬಳಿಕ ಏನೆಲ್ಲ ಸೀಸ್ ಮಾಡ್ತಾರೆ ಪೊಲೀಸರು. ಹಾಗೂ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ರೇಣುಕಾ ಸ್ವಾಮಿ ಏನು ಹತ್ಯೆ ಆದ ನಂತರದಲ್ಲಿ ಚೈನ್ ಸರವನ್ನ ರಘು ಕಿತ್ಕೊಂಡಿದ್ದ ಅಂತ ಹೇಳ್ತಿದ್ರೆ ಆ ಸರ ಎಲ್ಲೋಯ್ತು ಅಂತಕ್ಕಂಥದ್ದು ಕೂಡ ಪೊಲೀಸರು ಆ ಇಂಚಿಂಚಾಗಿ ಮನೆಯಲ್ಲಿ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಫೈನಲಿ ಆಗಿ ಏನೆಲ್ಲ ಸಿಗುತ್ತೆ ಆ ನಂತರದಲ್ಲಿ ಪರಿಶೀಲನೆ ನಡೆದ ಮಹಜರ್ ಮಾಡಿದ ನಂತರದಲ್ಲಿ ಏನೆಲ್ಲ ವಶಕ್ಕೆ ಪಡಿತಾರೆ ಪೊಲೀಸರು ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಪ್ರಗತಿ.
ಕಿರಣ್, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ರಾಘವೇಂದ್ರ ಅಕ್ಕಪಕ್ಕದ ಮನೆಯವರು ಸಹ ಅಲ್ಲಿದ್ದಾರೆ. ರಾಘವೇಂದ್ರ ಬಗ್ಗೆ ಏನಾದ್ರೂ ಮಾತನಾಡ್ತಾ ಇದ್ದಾರಾ ಅಲ್ಲಿ, ಆ ವ್ಯಕ್ತಿ ಹೇಗೆ ಅಂತ?
ಖಂಡಿತ ಯಾರು ಕೂಡ ಮುಂದೆ ಬರ್ತಿಲ್ಲ ಪ್ರಗತಿ. ಯಾಕಂತಂದ್ರೆ ಇದು ದೊಡ್ಡ ಪ್ರಕರಣ. ನಟ darshan ಅವರೇ ಈ ಒಂದು ಪ್ರಕರಣದಲ್ಲಿ ಕೊಲೆ ಆರೋಪಿಯಾಗಿ ಭಾಗಿಯಾಗಿರೋದ್ರಿಂದ ಅದರಲ್ಲೂ ಕೂಡ ರಾಘವೇಂದ್ರ ಅವರು ಎ ಫೋರ್ ಆಗಿರೋದ್ರಿಂದ ಇಲ್ಲಿ ಚಿತ್ರದುರ್ಗದಿಂದನೇ ಈ ಒಂದು ರೇಣುಕಾಸ್ವಾಮಿ ಕೊಲೆಯನ್ನ ಮಾಡ್ಲಿಕ್ಕೆ ರಾಘವೇಂದ್ರ ಅವರ ಪ್ರಮುಖ ಆರೋಪಿ ಆಗಿರೋದ್ರಿಂದ ನಮಗೆ ಯಾಕೆ ಬೇಕು, ನಾವೇನಾದ್ರೂ ಮಾಹಿತಿ ಕೊಟ್ಟಲ್ಲಿ ನಮಗೂ ಕೂಡ ಈ ರೀತಿ ಕಂಟಕ ಆಗ್ಬೋದು ಅಂತಕ್ಕಂಥ ಭಯದಲ್ಲಿ ಸಾಕಷ್ಟು ಜನರು ಜಮಾವಣೆಗೊಂಡಿದ್ರು ಕೂಡ ಮಾಹಿತಿಯನ್ನು ನೀಡೋದಕ್ಕೆ ಹಿಂದೇಟು ಆಗ್ತಾ ಇದ್ದಾರೆ. ಏನಂತಂದ್ರೆ ಒಂದು ಕ್ಯೂರಿಯಾಸಿಟಿ, ಈ ಈ ವ್ಯಕ್ತಿ ಈ ಈ ತರ ಇರ್ಲಿಲ್ವಲ್ಲ, ಆದ್ರೂ ಕೂಡ ಈ ಹಿಂಗ್ ಮಾಡಿದಾನೆ, ಆ ಆಟೋ ಚಾಲಕನಾಗಿ ತಮ್ಮ ಕೂಲಿ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದ, ಯಾವುದೇ ರೀತಿ ಈ ತರ ಇರ್ಲಿಲ್ಲ, ಈ ಪ್ರಕರಣದಲ್ಲಿ ಈತ ಹಿಂಗಾಗ್ಬಿಟ್ನಲ್ಲ, ರೇಣುಕಾಸ್ವಾಮಿ ಕೊಲೆ ಮಾಡುವಂತಕ್ಕೆ darshan ಜೊತೆ ಸೇರ್ಕೊಂಡು ಈ ರೀತಿ ಮಾಡಿದ್ನಲ್ಲ ಅಂತಕ್ಕಂಥದ್ದು ಕೂಡ ಸ್ಥಳೀಯರಿಗೆ ಶಾಕ್ ಆಗಿರ್ತಕ್ಕಂಥದ್ದು ಪ್ರಗತಿ.
Okay, Thank you Kiran ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.